ನಾನು ಟ್ರೆಂಡ್ ಸೆಟ್ಟರ್ ಅಂದಿದ್ಯಾಕೆ ಉಪೇಂದ್ರ? ಬುದ್ಧಿವಂತನ ಮಾತಿನ ಹಿಂದಿನ ಮರ್ಮವೇನು? ರಿಯಲ್ ಸ್ಟಾರ್ ಉಪೇಂದ್ರ ಅಂದ್ರೆ ಹೊಸತನ, ಯಾರೋ ನಿರೀಕ್ಷೆ ಮಾಡೋಕ್ಕಾಗದಿದ್ದ ವಿಷಯಗಳು ಅವರ ಚಿತ್ರದಲ್ಲಿರುತ್ತೆ. ಸಿನಿಮಾ ನೋಡುವರ ತಲೆಗೆ ಹುಳ ಬಿಡುವುದರ ಜೊತೆ ಜೊತೆಗೆ ಉಪ್ಪಿ ಒಂದಷ್ಟು ತಿಳುವಳಿಕೆ ಕೂಡ ಕೊಡ್ತಾರೆ. ಅಷ್ಟು ವಿಶೇಷ ಅಂತಿರೋ ರೀತಿಯಲ್ಲಿ ಉಪ್ಪಿ ಎಲ್ಲವನ್ನು ತಮ್ಮ ಸಿನಿಮಾದಲ್ಲಿ ಹೇಳ್ತಿದ್ದಾರೆ. ಉಪ್ಪಿ ಆಕ್ಷನ್ ಕಟ್ ಹೇಳಿ ಅಭಿನಯಿಸ್ತಿರೋ U I cinema world wide ತೆರೆ ಅಪ್ಪಳಿಸಲು ದಿನಗಣನೆ ಶುರುವಾಗಿದೆ. ಅಂತಹ ಹೊತ್ತಿನಲ್ಲೇ ಸ್ಯಾಂಡಲ್ವುಡ್ ನ ಬುದ್ಧಿವಂತ ತಮ್ಮ ಸಕ್ಸಸ್ ನ ಗುಣಮಟ್ಟ ಬಿಟ್ಟು ಕೊಟ್ಟಿದ್ದಾರೆ. ಅದೇನಂದ್ರೆ, ನಾನು ಟ್ರೆಂಡ್ ಫಾಲೋ ಮಾಡಲ್ಲ, ಟ್ರೆಂಡ್ ನ ಕ್ರಿಯೇಟ್ ಮಾಡ್ತೀನಿ ಅನ್ನೋ ಹೇಳಿಕೆ. ಉಪ್ಪಿ ನಿರ್ದೇಶಿಸಿ ನಟಿಸಿರೋ ui cinema Warner ನೋಡಿದ್ರೆ ಗೊತ್ತಾಗ್ತಿತ್ತು ಈ ಸಿನಿಮಾದಲ್ಲಿ ಏನೆಲ್ಲ ಹೇಳ್ತಿದ್ದಾರೆ ಅನ್ನೋ ಅಂದಾಜು ಸಿಗುತ್ತೆ. ಆದ್ರೆ ಇಲ್ಲೀಗ ಸ್ವಂತ ಉಪ್ಪಿನೇ ಹೇಳಿದಾರಂತೆ, ಚಿತ್ರದಲ್ಲಿ ಇನ್ನು ಬೇರೆ ಬೇರೆ ವಿಷಯಗಳಿವೆ, ಈಗ ವಾರ್ನರ್ ಅಲ್ಲಿ ನೋಡ್ತಿರೋದು ಕೇವಲ ಒಂದು ಭಾಗ ವಿಷಯವಷ್ಟೇ ಅಂತ ಸ್ವಂತ ಉಪ್ಪಿನೇ ಹೇಳಿ ಬಿಟ್ಟಿದ್ದಾರೆ. ui ಚಿತ್ರದಲ್ಲಿ ಎರಡ್ ಸಾವಿರದ ನಲ್ವತ್ತರಲ್ಲಿ ಏನೆಲ್ಲ ಆಗುತ್ತೆ ಅನ್ನೋ ಭವಿಷ್ಯ ಇದೆ, ಯಾವ ಕಾರಣಕ್ಕೆ ಇಡೀ ಜಗತ್ತು ಸರ್ವನಾಶ ಆಗ್ತಿದೆ ಅನ್ನೋ ಚಿತ್ರವು ಈ ಚಿತ್ರದಲ್ಲಿ ಸಿಗ್ತಿದೆ. ui ಸಿನಿಮಾದಲ್ಲಿ ಸಾಕಷ್ಟು ವಿಷಯಗಳಿವೆ, ಆದ್ರೆ ಯಾವುದನ್ನು ಸಹ ರಿಯಲ್ ಸ್ಟಾರ್ ಉಪ್ಪಿ ಕೊಟ್ಟಿಲ್ಲ. ಸದ್ಯದ ಟ್ರೆಂಡ್ ನಂತೆ ಪ್ರಚಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಉಪ್ಪಿ ಬಿಟ್ಟು ಕೊಟ್ಟಿದ್ದಾರೆ. ಹಾಗೆಯೇ ಉಪ್ಪಿ ಏನು ಹೇಳುವುದಿಲ್ಲ, ನೋಡುಗರ ತಲೆಗೆ ಸುಮ್ನೆ ಹುಳ ಬಿಡ್ತಾರೆ ಅನ್ನೋ ಮಾತುಗಳೇ ಹೆಚ್ಚಾಗಿ ಕೇಳಿ ಬರ್ತಿವೆ. ಅದಕ್ಕೆ ಉತ್ತರ ಅನ್ನೋ ಹಾಗೆ ಅವರ ಬರ್ತ್ಡೇ ಟೈಮ್ನಲ್ಲಿ ನಡೆದ ಪ್ರೆಸ್ ಮೀಟ್ ನಲ್ಲಿ ಉಪ್ಪಿ ಒಂದು ಮಾತನ್ನು ಹೇಳಿದ್ರು. ಅದೇನಂದ್ರೆ, ui ಹುಳ ಬಿಡೋ ಸಿನಿಮಾ ಅಲ್ವೇ ಅಲ್ಲ, ಇದು ತಲೆಗೆ ಹೊಕ್ಕಿರೋ ಹುಳನ ತೆಗೆದಾಕೋ ಸಿನಿಮಾ ಅಂತ. ರಿಯಲ್ ಸ್ಟಾರ್ ಉಪೇಂದ್ರ ಹೇಳಿರುವ ಆ ಒಂದು ಮಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.